Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನನ್ನ ಸೇವೆ ಮಾಡುವವನು ನನ್ನ ಪಿತನಿಂದ ಸನ್ಮಾನ ಹೊಂದುತ್ತಾನೆ. ಪ್ರಿಯರೇ, ಇಂದಿನ ವಾಚನದಲ್ಲಿ ಯೇಸುವಿನ ನಿಜವಾದ ಹಿಂಬಾಲಕರಾಗಿ ಅವರ ಸೇವೆ ಮಾಡಿ ಪಿತನಿಂದ ಸನ್ಮಾನ ಹೊಂದಲು ಕರೆ ನೀಡುತ್ತಾರೆ. ಗ್ರೀಕರು ಯೇಸುವನ್ನು ನೋಡಬೇಕು ಎಂದು ಶಿಷ್ಯರ ಬಳಿಯಲ್ಲಿ ತಿಳಿಸಿದಾಗ ಶಿಷ್ಯರಿಗೆ ಯೇಸು ನಿಜವಾದ ಹಿಂಬಾಲಕರಾಗಲು ಇರುವ ಷರತ್ತುಗಳು ಗೋಧಿಯ ಕಾಳಿನ ಉದಾಹರಣೆಯೊಂದಿಗೆ ವಿವರಿಸುತ್ತಾರೆ. ಗೋಧಿಯ ಕಾಳು ಚೀಲದಲ್ಲಿ ಅಥವಾ ಬ್ಯಾಗಲ್ಲಿ ಭದ್ರವಾಗಿದ್ದರೆ ಅದು ಒಂಟಿಯಾಗಿಯೇ ಉಳಿಯುತ್ತೆ. ಅದು ಭೂಮಿಯಲ್ಲಿ ಬಿದ್ದು ಸತ್ತರೆ ಅದು ಸಮೃದ್ಧಿಯಾದ ಫಲ ಕೊಡುತ್ತದೆ. ಇವತ್ತು ದೇವರು ನಮಗೆ ಕೊಟ್ಟಿರುವ ಈ ಜೀವನ ನನಗಾಗಿ, ನನ್ನ ಬಯಕೆಗಳನ್ನು ಈಡೇರಿಸುವುದಕ್ಕಾಗಿ ಮಾತ್ರ ನಾನು ಉಪಯೋಗಿಸುತ್ತಿದ್ದರೆ ಆ ಒಂಟಿ ಗೋಧಿ ಕಾಳಿನಂತೆ ನಾನಾಗಿರುತ್ತೇನೆ. ಅದೇ ಗೋಧಿ ಕಾಳು ಭೂಮಿಯಲ್ಲಿ ಬಿದ್ದರೆ ಅದರ ಮುಖಾಂತರ ಸಮೃದ್ಧಿಯಾದ ಫಲ ಸಿಗುವ ರೀತಿಯಲ್ಲಿ ಮತ್ತು ಇನ್ನೂ ಅನೇಕ ಬಿತ್ತನೆಗೆ ಬೀಜ ಸಹ ಆ ಭೂಮಿಯಲ್ಲಿ ಬಿದ್ದ ಒಂದು ಗೋಧಿ ಕಾಳಿನ ಮುಖಾಂತರವಾಗುತ್ತೆ. ಪ್ರಿಯರೇ, ಯಾವಾಗ ಶುಭ ಸಂದೇಶವಾದ ಯೇಸುವಲ್ಲಿ ನಾವು ವಿಶ್ವಾಸಿಸುತ್ತೇವೋ, ಅವರನ್ನು ನಾವು ಹಿಂಬಾಲಿಸುತ್ತೇವೋ, ನಾವು ಭೂಮಿಯಲ್ಲಿ ಬಿದ್ದಂತೆ. ನಾವು ಯಾವಾಗ ಫಲಕಾರಿಯಾಗುತ್ತೇವೋ, ಅವರನ್ನು ಹಿಂಬಾಲಿಸುತ್ತಾ ಫಲಕಾರಿಯಾಗುತ್ತೇವೋ, ನಾವು ನಿಜವಾಗಿ ಅವರ ಸೇವೆ ಮಾಡುವವರಾಗಿರುತ್ತೇವೆ ಮತ್ತು ಕ್ರಿಸ್ತನಿಗಾಗಿ, ಶುಭ ಸಂದೇಶಕ್ಕಾಗಿ ಉಪಯುಕ್ತ ಸಾಧನವಾಗಿರುತ್ತೇವೆ. ಯೇಸು ಕ್ರಿಸ್ತರು ತಮ್ಮ ತಂದೆಯ ಚಿತ್ತವನ್ನು ನೆರವೇರಿಸಲು ತಮ್ಮನ್ನೇ ಅರ್ಪಿಸಿದಾಗ, ಆ ಶಿಲುಬೆಯ ಮರಣದ ಮುಖಾಂತರ ಅವರು ಸತ್ತಾಗ ಮಾತ್ರ ನಾವು ತಂದೆಗೆ ಮಕ್ಕಳಾದೆವು. ಸಮೃದ್ಧಿ ಫಲ ದೇವರಿಗೆ ಸಿಕ್ತು. ಒಂದು ಭೂಮಿಯಲ್ಲಿ ಬಿದ್ದ ಕಾಳು ಅನೇಕ ಬೀಜಗಳನ್ನು ಫಲ ಕೊಡುವ ಸಸಿಗಳನ್ನು ಉತ್ಪಾದನೆ ಮಾಡಲು, ಅಂದರೆ ಒಬ್ಬರ ಜೀವೋದ್ಧಾರ ಮಾತ್ರವಲ್ಲ, ನಮ್ಮ ಜೀವೋದ್ಧಾರ ಮಾತ್ರವಲ್ಲ, ನಮ್ಮ ಮುಖಾಂತರ ಇನ್ನಿತರರ ಜೀವೋದ್ಧಾರ, ಈ ಸೇವಾ ಕಾರ್ಯದ ಮುಖಾಂತರ ಅನೇಕರಿಗೆ ಶುಭ ಸಂದೇಶ ತಲುಪುವಂತೆ ಯೇಸು ಭೂಮಿಯಲ್ಲಿ ಬಿದ್ದ ಕಾಳಾದರು. ಪ್ರಿಯರೇ, ಇವತ್ತು ನೈಜ ಹಿಂಬಾಲಕ ನಾವಾಗಬೇಕು. ಆದ್ದರಿಂದ ನೈಜ ಸೇವೆ ನಾವು ಮಾಡುವವರಾಗುತ್ತೇವೆ. ಎರಡು ಬೋಟಲ್ಲಿ ಕಾಲಿಟ್ಟಂತೆ ಇವತ್ತು ಅನೇಕರು ಅವರಿಗೆ ಒಂಟಿಯಾಗಿರಲು ಸ್ವಾರ್ಥದ ಜೀವನವೂ ಬೇಕು, ಜೊತೆಗೆ ದೇವರ ಸೇವೆನೂ ಮಾಡಬೇಕು. ಅದು ಖಂಡಿತ ಸಾಧ್ಯವಿಲ್ಲ, ಅದರಿಂದ ಫಲ ಬರೋದಿಲ್ಲ.
ನಾವು ಬೈಬಲಲ್ಲಿ ನೋಡುವ ಉದಾಹರಣೆಗಳಲ್ಲಿ ಮಾತೆ ಮರಿಯಳು, ಸಂತ ಪೌಲರು ಯೇಸುವನ್ನು ಹಿಂಬಾಲಿಸಲು ಅವರು ಲೋಕದ ಪಾಲಿಗೆ, ಪಾಪದ ಪಾಲಿಗೆ, ಸ್ವಾರ್ಥದ ಪಾಲಿಗೆ ಸತ್ತು ಕ್ರಿಸ್ತನಿಗಾಗಿ ತಮ್ಮ ಜೀವಿತವನ್ನು ಅರ್ಪಿಸಿದ್ರು. ಅವರ ಚಿತ್ತ ನೆರವೇರಿಸಲು ಎಲ್ಲ ರೀತಿಯ ಕಷ್ಟ, ನಷ್ಟ, ಹಿಂಸೆ, ಬಾಧೆ, ನೋವುಗಳನ್ನು ಅನುಭವಿಸಲು ಮುಂದಾದಾಗ ಅವರ ಮುಖಾಂತರ, ಮಾತೆ ಮರಿಯಳ ಮುಖಾಂತರ ಲೋಕೋದ್ಧಾರಕನ ಆಗಮನವಾಯಿತು. ಸಂತ ಪೌಲರ ಮುಖಾಂತರ 13 ಹೆಚ್ಚು ಪತ್ರಿಕೆಗಳು ಇವತ್ತು ನಮಗೆ ಸಿಕ್ಕಿವೆ. ವಿಶ್ವಾಸ ಮತ್ತು ದೈವ ಕೃಪೆಯ ಮುಖಾಂತರ ಲಭಿಸುವ ನೀತಿವಂತಿಕೆಯ ಸತ್ಯ ಗೂಢಾರ್ಥಗಳು ನಮಗೆ ನಮ್ಮೆಲ್ಲರ ಜೀವೋದ್ಧಾರಕ್ಕೆ ಕಾರಣವಾಗಿದೆ. ಪ್ರಿಯರೇ, ಪಿತನಿಂದ ಸನ್ಮಾನಿತಗೊಳ್ಳುವುದು ಅತೀ ಉನ್ನತ ಸನ್ಮಾನವಾದ್ದರಿಂದ ನಾವೆಲ್ಲರೂ ಅದಕ್ಕಾಗಿಯೇ ಜೀವಿಸೋಣ. ಆಮೇನ್. Praise the Lord.